ಭಾರತದ ಸ್ವಿಟ್ಜರ್ಲ್ಯಾಂಡ್, ಭೂಲೋಕದ ಸ್ವರ್ಗ ಕಾಶ್ಮೀರದಲ್ಲಿ ನಾವು ಇವತ್ತಿದ್ದೀವಿ. ವಿಶೇಷ ಏನಪ್ಪಾ ಅಂದ್ರೆ, ಇಂಥ ಒಂದು ಕಾಶ್ಮೀರದಲ್ಲಿ ಇವತ್ತು ಕನ್ನಡದ ಬಾವುಟವನ್ನ, ಕನ್ನಡದ ಡಿಂಡಿಮವನ್ನ ನಮ್ಮ ಜಿ ಬಿ ಎ ವತಿಯಿಂದ ಹಾರಿಸಿರುವಂಥ ನಿಜಕ್ಕೂ ಕೂಡ ಹೆಮ್ಮೆಯ ವಿಚಾರ. ಟಿವಿ ನೈನ್ ತಂಡ ಕೂಡ ಈ ಒಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿತ್ತು. ನಿಮಗೆ ತೋರಿಸ್ತೀನಿ ನಾನು. ಇವತ್ತು ಸುಮಾರು ಮೈನಸ್ ಡಿಗ್ರಿ ಆರು ಸೆಲ್ಸಿಯಸ್ ಇರುವಂಥ ಇಂಥ ಒಂದು ವಾತಾವರಣದಲ್ಲಿ ಇನ್ ಪಹಲ್ಗಾಮ್ಗೆ ಬಂದು ಇವತ್ತು ಕನ್ನಡವನ್ನ, ಕನ್ನಡ ರಾಜ್ಯೋತ್ಸವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಎಷ್ಟು ಖುಷಿಯಿಂದ ಇದ್ದಾರೆ ಅಂದ್ರೆ ನೋಡಿ, ಕನ್ನಡಕ್ಕೆ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಜಿ ಬಿ ಎ ನೌಕರರ ಸಂಘದ ಅಧ್ಯಕ್ಷರ ಅಮೃತ್ ರಾಜ್ ಅವರ ನೇತೃತ್ವದಲ್ಲಿ ಈ ಒಂದು ಯಶಸ್ವಿ ಕಾರ್ಯಕ್ರಮ ನಡೀತು. Pahalgam ಘಟನೆ ಬಳಿಕ ಇಲ್ಲೇ ಈ ಒಂದು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡಬೇಕು ಅಂತ ದಿಟ್ಟತನವನ್ನ ತೋರಿ ಇಲ್ಲಿ ಮತ್ತಷ್ಟು ಪ್ರವಾಸಿಗರು ಬರಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಕನ್ನಡ ರಾಜ್ಯೋತ್ಸವನ್ನ ಇಲ್ಲಿ ಆಚರಣೆ ಮಾಡಿರುವಂತದ್ದು ನಿಜಕ್ಕೂ ಕೂಡ ಖುಷಿಯ ವಿಚಾರ. ಸುಮಾರು ನಾನ್ನೂರಕ್ಕೂ ಹೆಚ್ಚು ನೌಕರರು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ನಮ್ಮ ಜೊತೆ ಮಾತಾಡೋಕ್ಕೆ ನೌಕರ ಸಂಘದ ಅಧ್ಯಕ್ಷರಾದ ಅಮೃತ್ ರಾಜ್ ಅವರಿದ್ದಾರೆ. ಎಷ್ಟು ಸವಾಲಾಗಿತ್ತು, ಯಾಕಂದ್ರೆ ಕರ್ನಾಟಕದಲ್ಲಿ ಆಚರಿಸೋದು, ಅದನ್ನು ಆಯೋಜನೆ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಆದ್ರೆ ಭಾರತದ ಮುಕುಟ ಶಿಖರ ಇಂಥ ಒಂದು ಜಾಗದಲ್ಲಿ ಕಾಶ್ಮೀರಕ್ಕೆ ಬಂದು ಅದರಲ್ಲೂ ಪಹಲ್ಗಾಮದಲ್ಲಿ ಈ ಒಂದು ಕನ್ನಡ ರಾಜ್ಯೋತ್ಸವದ ಆಚರಣೆ ಮಾಡೋದಂದ್ರೆ ನಿಜಕ್ಕೂ ಚಾಲೆಂಜಿಂಗ್. ಅವ್ರನ್ನೇ ಮಾತಾಡ್ಸೋಣ. ಅಮೃತ್ ರಾಜ್ ಅವರೇ, ನಿಜಕ್ಕೂ ಕೂಡ ಒಂದು ಅದ್ಭುತ ಮತ್ತು ನಿಮ್ಮ ಒಂದು ದಿಟ್ಟತನ ಅಂತ ಹೇಳ್ಬೋದು. ಇಂಥ ಒಂದು ಕಾರ್ಯಕ್ರಮ ಇಲ್ಲಿ ಆಯೋಜನೆ ಮಾಡಬೇಕು ಅಂತ ನಿಮ್ಗೆ ಯಾಕೆ ಈ ಒಂದು ಕಲ್ಪನೆ ಬಂತು ಅಂತ?
ಸರ್, ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಇಡೀ ಭಾರತ ದೇಶದ ನಾಗರಿಕರು ಯಾರೂ ಮರೆಯೋದಕ್ಕಾಗಲ್ಲ. ಪಹಲ್ಗಾಮ್ಗೆ ಅಂತ ಬಂದಿದ್ದ ನಾಗರಿಕರಿಗೆ, ಪ್ರವಾಸಿಗರಿಗೆ ಹೀನಾಯವಾಗಿ ಹತ್ಯೆ ಮಾಡಿರೋದನ್ನ ಇಡೀ ಭಾರತ ದೇಶ ಮತ್ತು ನಮ್ಮ ನೌಕರ ಸಂಘ ಸಹ ಖಂಡಿಸುತ್ತೆ. ಅವರು ಹತ್ಯೆ ಮಾಡುವಂಥ ಸಂದರ್ಭದಲ್ಲಿ ನೀನು ಹಿಂದೂನಾ ಹಿಂದೂನಾ ಚಾವೋ ಮೋದಿಕು ಬೋಲೋ ಅನ್ನೋ ಒಂದು ಸಂದೇಶ ರವಾನೆ ಮಾಡಿದ್ರು. ಅವರ ಒಂದು ಏಡಿತನನ ಖಂಡಿಸಿ ಇವತ್ತು ಅವರ ಅಕ್ಕ ಪಕ್ಕದ ಪ್ರದೇಶದಲ್ಲಿರುವ ಒಂದು ಪ್ರಜೆಗಳಿಗೆ ನಾವು ಕನ್ನಡಿಗರು ಯಾವುದಕ್ಕೂ ಕುಗ್ಗಲ್ಲ. ಯಾವುದೇ ಇಡೀ ಕರ್ನಾಟಕ ಮಹಾನಗರ ಪಾಲಿಕೆ ಎಲ್ಲ ನೌಕರರು ಮತ್ತು ಸಂಘದ ಪದಾಧಿಕಾರಿಗಳೆಲ್ಲ ಬಂದು ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯ ಸರ್ಕಾರಿ ನೌಕರ ಸಂಘದ ರಾಜ್ಯಾಧ್ಯಕ್ಷ ಷಡಕ್ಷರಿ ಅವರು ಮತ್ತು ಮಾಜಿ ಮಹಾಪೌರರಾದ ಗೌತಮ್ ಕುಮಾರ್ ಅವರು ಮತ್ತು ಸಂಪತ್ ರಾಜ್ ಅವರು ಸಹ ಬಂದಿದ್ದರು. ಮೇಲಾಗಿ ಶ್ರೀನಗರದ ಪೊಲೀಸ್ ಇಲಾಖೆ, ಖಂಡಿತವಾಗ್ಲೂ ನಾವು ಶ್ರೀನಗರ ಅನಂತನಾಗ್ ನಗರದ ಪೊಲೀಸ್ ಠಾಣೆಯವರಿಗೆ, Pahalgam ಪೊಲೀಸ್ ಠಾಣೆಯವರಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸಲೇಬೇಕು. ಯಾಕಂದರೆ ತುಂಬ ಭದ್ರತೆ ಆಗ್ಬೋದು, ನಮಗೆ ಎಲ್ಲ ರೀತಿ ವ್ಯವಸ್ಥೆ ಆಗ್ಬೋದು, ಪ್ರತಿಯೊಂದರಲ್ಲೂ ಅವರು ನಮಗೆ ಕೊಟ್ಟು ಇವತ್ತು ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ Pahalgam ಪೊಲೀಸ್ ಸ್ಟೇಷನ್ನಿನ ಇನ್ಸ್ಪೆಕ್ಟರು ಸಹ ಇಲ್ಲೇ ಇದ್ದಾರೆ. ಅವ್ರಿಗೂ ಸಹ ನಮ್ಮ ಸಂಘದ ವತಿಯಿಂದ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇವೆ.
Pahalgam ಅಂದ ತಕ್ಷಣ ನಿಜಕ್ಕೂ ಕೂಡ ಎಲ್ಲೋ ಒಂದ್ ಕಡೆ ಆತಂಕ ಇರುತ್ತೆ.
ಇಂಥ ಒಂದು ಭಯದ ವಾತಾವರಣ ಇರುತ್ತೆ. ಅಂಥ ಸಂದರ್ಭದಲ್ಲೂ ಕೂಡ ನೀವು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋದಕ್ಕೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು?
ಸರ್, ಚಾಲೆಂಜಿಂಗ್ ಅಂದರೆ ಸುಮಾರು ಆರು ತಿಂಗಳುಗಳ ಕಾಲ ನಾನು ನಿದ್ದೆ ಮಾಡಿಲ್ಲ ಸರ್ ಸರಿಯಾಗಿ. ಯಾಕಂದರೆ ನಾನ್ನೂರ ಐನೂರು ಜನನ ಇಲ್ಲಿ ಕರ್ಕೊಂಬರ್ಬೇಕಂದ್ರೆ ವಸತಿ ವ್ಯವಸ್ಥೆ ಆಗ್ಬೋದು, ಊಟದ ವ್ಯವಸ್ಥೆ ಆಗ್ಬೋದು, ವಿಮಾನದ ವ್ಯವಸ್ಥೆ ಆಗ್ಬೋದು, ಪ್ರತಿಯೊಂದು. ಈಗ ಈ ಮಧ್ಯದಲ್ಲಿ ಘಟನೆಗಳು ನಡೀತು, ಶ್ರೀನಗರದಲ್ಲಿ ಘಟನೆ ನಡೀತು, ಡೆಲ್ಲಿಯಲ್ಲಿ ಘಟನೆ ನಡೀತು, ಎಲ್ಲ ಭಯದ ವಾತಾವರಣದಲ್ಲಿದ್ದರು, ಆತಂಕದಲ್ಲಿದ್ದರು. ಅಂಥವ್ರಿಗೆಲ್ಲ ನಾನು ಧೈರ್ಯ ತುಂಬಿ, ಯಾವತ್ತಿದ್ರು ಜೀವನ ಹುಟ್ಟು ಉಚಿತ, ಸಾವು ಖಚಿತ, ನಾವೇನಾದರೂ ಒಂದು ನಾಡು ನುಡಿಗೆ ಒಂದು ಕೆಲಸ ಮಾಡಬೇಕು, ನಮ್ಮ ಕರ್ನಾಟಕದ ಕೀರ್ತಿ Pahalgam ಜಮ್ಮು ಕಾಶ್ಮೀರಕ್ಕೆ ತಲುಪಬೇಕು ಅನ್ನೋ ಒಂದು ರೋಷದಿಂದ ಈ ಒಂದು ಕಾರ್ಯಕ್ರಮ ಹಗಲು ರಾತ್ರಿಯಿಂದ ದುಡಿದು ಶ್ರಮ ವಹಿಸಿ ಇವತ್ತು ಕಾರ್ಯಕ್ರಮ ಯಶಸ್ವಿಯಾಗಿದೆ ಸರ್.
ಇನ್ನು ಮತ್ತೊಬ್ಬರು ಈ ಒಂದು ಕಾರ್ಯಕ್ರಮದ ಭಾಗವಹಿಸೋಕೆ ಬಂದಿದ್ರು. ಮೇಡಮ್, ನಿಜಕ್ಕೂ ಕೂಡ ಒಂದು ರೀತಿಯ ಚಾಲೆಂಜಿಂಗು, ಅದನ್ನು ಅಮೃತ್ ರಾಜ್ ಅವರು ಯಶಸ್ವಿಯಾಗಿ ಮಾಡಿದ್ದಾರೆ ಅಂದರೆ ಇದಕ್ಕೂ ಗ್ರೇಟ್ ಅಂತ ಹೇಳ್ಬೋದು. ಇಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕನ್ನಡದ ಹಬ್ಬವನ್ನು ಇವತ್ತು ಕಾಶ್ಮೀರದ ಪಹಲ್ಗಾಮಲ್ಲಿ ಆಚರಣೆ ಮಾಡ್ತಾ ಇರೋದಕ್ಕೆ ನೀವೆಷ್ಟು ಎಕ್ಸೈಟ್ ಆಗಿದ್ರಿ?
ತುಂಬ ತುಂಬ ಎಕ್ಸೈಟ್ ಆಗಿದ್ದೆ. ಮೊದಲನೇದಾಗಿ ಈ ಕಾರ್ಯಕ್ರಮನ ಇಲ್ಲಿ ಆರ್ಗನೈಸ್ ಮಾಡಬೇಕು ಅಂತ ಫಸ್ಟ್ ಯೋಚನೆ ಮಾಡಿರುವಂಥ ಅಮೃತ್ ರಾಜ್ ಸರ್ ಅವರಿಗೆ ನಾನು ಧನ್ಯವಾದಗಳನ್ನ ಹೇಳಿಕೆ ಇಷ್ಟಪಡ್ತೀನಿ. ಎಲ್ಲರಿಗೆ ನಮನ ಸಲ್ಲಿಸೋಕ್ಕೋಸ್ಕರ ಕನ್ನಡದಿಂದ ಒಂದು ಮುನ್ನೂರು ನಾನ್ನೂರು ಜನನ ಕರ್ಕೊಂಡು ಬಂದು ಎಲ್ಲ ಕಲಾವಿದರನ್ನ ಒಟ್ಟಾಕಿ, ನಾನು ಕೂಡ ಸಿಂಗರ್ ಇದ್ದೀನಿ, ನನಗೆ ಇಲ್ಲಿ ನುಡಿ ನಮನ ಸಲ್ಲಿಸೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಸೊ ತುಂಬ ತುಂಬ ಧನ್ಯವಾದಗಳು. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಎಲ್ಲ ಸದಸ್ಯರು ಕೂಡಿ ಈ ಒಂದು ಅದ್ಭುತವಾದ ಕಾರ್ಯಕ್ರಮನ ಮೊದಲೇ ಆಗಿಸಿದ್ದಾರೆ. ಈ Pahalgam ಅಂತಹ ಇಂದ ಒಂದು ಸಿಟಿಯಲ್ಲಿ ಬಂದು ಏನು ಕಾರ್ಯಕ್ರಮ ಮಾಡೋದು, ನಮ್ಮ ರಾಜ್ಯದಲ್ಲಿ ಮಾಡೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಬಂದು ಮಾಡೋದಿದೆಯಲ್ಲ, ಅದು ತುಂಬಾನೇ ಒಂದೊಳ್ಳೆಯ ಕಾರ್ಯ. ಆ ಕಾರ್ಯವನ್ನ ಅದ್ಭುತವಾಗಿಸಿದ್ದಾರೆ. ಸೊ ಎಲ್ಲ ಪದಾಧಿಕಾರಿಗಳಿಗೆ, ಬಿ ಬಿ ಎಂ ಪಿಯ ಎಲ್ಲ ವರ್ಕರ್ಸ್, ಅಧಿಕಾರಿಗಳಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕೊನೆಯದಾಗಿ ಅವರು ಕೂಡ ತುಂಬ ಖುಷಿ ಖುಷಿಯಿಂದ ಕಾಶ್ಮೀರವರೆಗೂ ಬಂದು ಪಹಲ್ಗಾಮ್ಗೆ ಬಂದು ಏನೇ ನೀವು ಆಗಲೇ ಹೇಳ್ತಾ ಇದ್ರಿ ಹೆಣ್ಮಕ್ಳೇ ಫಸ್ಟು ಧೈರ್ಯ ತೋರಿಸಿದ್ದು ಅಂತ, ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈ ಕಾರ್ಯಕ್ರಮ ಯಶಸ್ವಿಯಾಗಿದ್ದಕ್ಕೆ ಎಲ್ಲ ಕಾರಣಕರ್ತರಾದ ನಮ್ಮ ಸಂಘದ ಪದಾಧಿಕಾರಿಗಳು, ನನ್ನ ನೆಚ್ಚಿನ ಸದಸ್ಯರು ಸಂಘದವ್ರಿಗೆ ಮತ್ತು ಪಾಲಿಕೆ ಅಧಿಕಾರಿ ನೌಕರರಿಗೆ ಮತ್ತು ನಮ್ಮ ಮುಖ್ಯ ಆಯುಕ್ತರಿಗಾಗ್ಬೋದು, ಮತ್ತು ಮಹೇಶ್ವರ ರಾವ್ ಸಾಹೇಬ್ರಿಗಾಗ್ಬೋದು, ನಮ್ಮ ತುಷಾರ್ ಗಿರಿನಾಥ್ ಸಾಹೇಬ್ರಿಗೆ ಆಗ್ಬೋದು, ಅವ್ರು ನಾವೇನೇ ಸಂಘದ ವತಿಯಿಂದ ನಿಲುವು ತೊಗೊಂಡ್ರೆ ಅವರ ಪ್ರೋತ್ಸಾಹ ಆಶೀರ್ವಾದ ಇದೆ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಅವರು ಕಾರಣಕರ್ತರು ಅಂತೇಳಿ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
Thank you.
Thank you sir.
ಇದಿಷ್ಟು ನೌಕರ ಸಂಘದ ಅಧ್ಯಕ್ಷರಾದ ಅಮೃತ್ ರಾಜ್ ಅವರು ಹೇಳ್ತಾ ಇರೋದು. ನಿಜಕ್ಕೂ ಕೂಡ ಒಂದು ಸಾರ್ಥಕ ಬಾ ಭಾವ ಅವರಲ್ಲಿ ಕಾಣಿಸ್ತಾ ಇರುವಂಥದ್ದು. ಅಷ್ಟು ದೂರದಿಂದ ಬಂದು ಇವತ್ತು ಇಲ್ಲಿ ಕನ್ನಡ ರಾಜ್ಯೋತ್ಸವನ ಹಬ್ಬವನ್ನು ಆಚರಣೆ ಮಾಡೋದು ನಿಜಕ್ಕೂ ಕೂಡ ಎಲ್ಲರೂ ಕೂಡ ಒಂದು ಖುಷಿಯ ಭಾವನೆ ಕಾಣಿಸ್ತಾ ಇದೆ. ಕ್ಯಾಮ್ರಾ ಪರ್ಸನ್ ವಿಷ್ಣುವರ್ಧನ್ ಜೊತೆ Shivaraj Kumar, T V nine, Jammu and Kashmir.